ಬುಕ್ಕಾಪಟ್ಟಣ ಇಂದಿರಾ ನಗರದಲ್ಲಿ ಸ್ವಚ್ಛತೆ ಮರೀಚಿಕೆ, ಗ್ರಾಮ ಪಂಚಾಯಿತಿ ವಿರುದ್ಧ ರೊಚ್ಚಿಗೆದ್ದ ಮಹಿಳೆಯರು.
ಆ ಮೆಟ್ಲ ಮೇಲೆ ನಿಂತ್ಕೊಂಡ್ರೆ ನೋಡಿದ್ರೆ ಎಷ್ಟು ಗೊಬ್ಬು ವಾಸನೆ ಬರ್ತಾ ಇತ್ತು. ನಾವ್ ಹೆಂಗ್ ಸಂಸಾರ ಮಾಡ್ಬೇಕು ಮನೆ ಒಳಗೆ? ಹೋಗಿ ಕೇಳಿದ್ರೆ ನಾಳೆ ಬರ್ತೀವಿ, ನಾಡ್ ಬರ್ತೀವಿ, ದುಡ್ಡಾಗಿಲ್ಲ, ಅಲ್ಲಾಗೈತೆ ಇಲ್ಲಾಗೈತೆ, ಬರೀ ಅದೇ ಹೇಳ್ತಾ ಇದಾರೆ ಹೊರತು ಕಡ್ಗು ಬಂದು ಏನು ನಮ್ಗೆ ಸಹಾಯ ಮಾಡಿಲ್ಲ.
PDO ಬಂದಿದ್ರು, ಮೆಂಬರ್ಗಳು ಬಂದಿದ್ರು, ಎಲ್ಲರೂ ಬಂದು ನೋಡ್ಕೊಂಡು ಚೇರ್ಮನ್ರು ಬಂದಿದ್ರು, ಎಲ್ಲ ನೋಡ್ಕೊಂಡು ಮಾಡ್ತೀವಿ ಅಂತ ಹೇಳಿದ್ರಿ, ತಲೆ ಹಾಕಿಲ್ಲ ಯಾವತ್ತೂ.
ಮನೆ ಮುಂಭಾಗ ನಿಂತಿರುವ ಚರಂಡಿಯ ನೀರು ಗಬ್ಬು ನಾರುತ್ತಿರುವ ಸ್ಥಿತಿ, ಸೊಳ್ಳೆಗಳ ಆವಾಸ ಸ್ಥಾನವಾಗಿ ರೋಗ ರುಜಿನಗಳ ಭೀತಿ ಎದುರಿಸುತ್ತಿರುವ ಗ್ರಾಮಸ್ಥರು. ಇಂತಹ ಒಂದು ಸ್ಥಿತಿ ಕಂಡುಬಂದಿರುವುದು ಶಿರಾ ತಾಲೂಕು ಬುಕ್ಕಾಪಟ್ಟಣ ಹೋಬಳಿ ಬುಕ್ಕಾಪಟ್ಟಣ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರುವ ಇಂದಿರಾ ನಗರದಲ್ಲಿ. ಬುಕ್ಕಾಪಟ್ಟಣ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ 4ನೇ ಬ್ಲಾಕ್ಗೆ ಸೇರುವ ಇಂದಿರಾನಗರದ ದುರ್ಗಮ್ಮ ದೇವಸ್ಥಾನದ ಬೀದಿ ಹಾಗೂ ಪಕ್ಕದ ಬೀದಿಗಳಲ್ಲಿ ಚರಂಡಿ ನೀರು ಒಂದು ವಾರ 15 ದಿನಗಳಿಂದ ನಿಂತಲ್ಲೇ ನಿಂತಿರುವುದರಿಂದ ಗ್ರಾಮಸ್ಥರು ಸಾಂಕ್ರಾಮಿಕ ರೋಗಗಳಿಗೆ ಭೀತಿಗೆ ಒಳಗಾಗಿದ್ದಾರೆ. ಇಂದಿರಾನಗರದ ಎರಡೂ ಬೀದಿಗಳಲ್ಲಿ ಮನೆಗಳ ತ್ಯಾಜ್ಯದ ನೀರು ಮುಂದೆ ಇದ್ದ ಖಾಸಗಿ ಜಮೀನಿಗೆ ಹೋಗುತ್ತಿದ್ದವು. ಹಲವು ಬಾರಿ ಜಮೀನಿನ ಮಾಲೀಕರು ಸಹ ತಮ್ಮ ಜಮೀನಿಗೆ ತ್ಯಾಜ್ಯದ ನೀರು ಬಿಡದಂತೆ ಮನವಿ ಮಾಡಿಕೊಂಡಿದ್ರು. ಈ ಬಗ್ಗೆ ಮನವಿ ನೀಡಿದ್ದರೂ ಸಹ ಗ್ರಾಮ ಪಂಚಾಯಿತಿ ಈವರೆಗೆ ಯಾವುದೇ ಕ್ರಮ ಕೈಗೊಳ್ಳದ ಕಾರಣ ಜಮೀನಿನ ಮಾಲೀಕರು ತಮ್ಮ ಜಮೀನಿಗೆ ತ್ಯಾಜ್ಯದ ನೀರು ಹೋಗದಂತೆ ಜೆಸಿಬಿ ಮೂಲಕ ಮಣ್ಣು ಹಾಕಿರುವ ಪರಿಣಾಮ ಚರಂಡಿ ನೀರು ಹೋಗದೆ ನಿಂತಲ್ಲಿಯೇ ನಿಂತು ಸೊಳ್ಳೆಗಳ ಆವಾಸ ಸ್ಥಾನವಾಗಿದೆ ಹಾಗೂ ಚರಂಡಿ ವಾಸನೆಯಿಂದ ಮನೆಯಲ್ಲಿ ಯಾರೂ ವಾಸ ಮಾಡಲಾಗದಂತಹ ಸ್ಥಿತಿ ನಿರ್ಮಾಣವಾಗಿದೆ. ಈ ಬಗ್ಗೆ ಹಲವು ಬಾರಿ ಮನವಿ ಮಾಡಿಕೊಂಡರೂ ಸಹ ಕ್ರಮ ಕೈಗೊಂಡಿಲ್ಲ ಎಂದು ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ವರದಿ ಫೈರೋಜ್ ಪಾಷಾ, ಬುಕ್ಕಾಪಟ್ಟಣ.
ಮನೆಗಳು ಇಷ್ಟೊಂದು ಲಾಸ್ ನಾವು ಮಾಡ್ಕೊಂಡು ಬಂಡವಾಳ ಹಾಕಿ ಮನೆಗಳು ಕಟ್ಟಿದ್ವಲ್ಲ, ಹೆಂಗ್ ಸಂಸಾರ ಮಾಡ್ಬೇಕು ಮನೆ ಒಳಗ್ ನಾವು? ಅವ್ರ ಸಾಹುಕಾರಗಳು ಎಲೆಕ್ಷನ್ ಆಗ್ರಿ ಅಂತ ಮನೆ ಮನೆ ಬಾಗ್ಲಿಗೆ ಬರ್ತಾರೆ, ಕೈ ಮುಖ್ಯಂಬತ್ತಾರೆ, ಹಂಗ್ ಮಾಡ್ಬಿಡ್ತೀವಿ ಹಿಂಗ್ ಮಾಡ್ಬಿಡ್ತೀವಿ. ಗೆಲ್ಲ ತಕ ಗೆದ್ಮೇಲೆ ನಾವು ಹೋಗಿ ಕೇಳಿದ್ರೆ ಚಪ್ಪಾನ್ ಬಾಲ್ ನಿನ್ನೆ ಹೋಗಿ ಕೇಳಿದ್ದೀನಿ, PDO ಕೇಳಿದ್ದೀನಿ, ಚೇರ್ಮನ್ ಕೇಳಿದ್ದೀನಿ, ದಿವಾಕರಣ ಕೇಳಿದ್ದೀನಿ, ಎಲ್ಲಾರ್ಗು ಕೇಳಿದ್ದೀನಿ. ಬರ್ತೀವಿ ಬರ್ತೀವಿ ಅಂತಾರಲ್ಲ, ಯಾರನ್ನ ಹಾಳಾಗೋಗ್ಲ ಬಡವ್ರ ಬಗ್ರು. ಎಲೆಕ್ಷನ್ ಬಂದಾಗ ಮಾತ್ರ ಅವ್ರಿಗೆ ಎಲೆಕ್ಷನ್ ಹಾಕಿ ಗೆಲ್ಲಿಸ್ಬಿಡ್ಬೇಕು. ಜಮೀನರು ಎಷ್ಟಂತ ಲಾಸ್ ಮಾಡ್ಕೊಂತಾರೆ ಅವರು. 3 ವರ್ಷದಿಂದ 4 ವರ್ಷದಿಂದ ಅವ್ರು ಟೈಮ್ ಕೊಟ್ಟವ್ರೆ, ಚರಂಡಿ ಮಾಡಿಸ್ರಿ ಮಾಡಿಸ್ರಿ ಅಂತ. ಅವ್ರು ತಾನೇ ಲಾಸ್ ಎಷ್ಟು ಮಾಡ್ಕೊಂತಾರೆ ಹೇಳ್ರಿ ಸರ್ ಅವ್ರನ್ನು.
ಗುಂಡಿ ತೆಗ್ದು ಚರಂಡಿ ನೀರು ನಿಂತಿರೋದ್ರಿಂದ ಮಕ್ಳಿಗೂ ಎಲ್ಲ ತೊಂದರೆ ಇದೆ. ಕಾಯಿಲೆ ಕಸರ ಜಾಸ್ತಿ ಆಗ್ತಾ ಇದೆ. ಟೈಫಾಯ್ಡ್ ಜ್ವರ ಅವು ಇವು ಬರ್ತಾ ಇದ್ದಾವೆ. ವಯಸ್ಸಾದವ್ರು ಮನೆಗಿದ್ದಾರೆ, ಓಡಾಡೋದಕ್ಕೂ ಸಖತ್ ತೊಂದರೆ ಆಗಿದೆ. ವಾಸನೆ ಜಾಸ್ತಿ ಇದೆ. ಊಟ ಮಾಡೋದಕ್ಕೆಲ್ಲ ಸಖತ್ ತೊಂದರೆ ಆಗ್ತಾ ಇದೆ ನಮಗೆ. ಓಡಾಡೋದಕ್ಕೆ ಆಗ್ತಾ ಇಲ್ಲ ಸರ್ ಅಲ್ಲಿ ಚರಂಡಿ ವಾಸನೆ.
ಆಚೆಗೆ ಬರಕ್ಕಾಗಲ್ಲ.
ಬಾಗ್ಲೇ ತೆಗಿತಾ ಇಲ್ಲ ನಾವು.
ಆ ಕಡೆ ಹೊರಕ್ಕೆ ಬರಕ್ಕಾಗಲ್ಲ, ಮೂಗಿಕೊಂಡು ಒಳಗೆ ಇರ್ಬೇಕು.
ಒಳಗೆ ಇರಬೇಕು. ಬಾಗಿಲು ತೆಗ್ದ್ರೆ ಸಾಕು ಸ್ಮೆಲ್ ಜಾಸ್ತಿ. ಸ್ಟಾಕ್ ನೀರು ನಿಂತಿದೆಯಲ್ಲ, ಅದರಿಂದ.
ಅಲ್ಲ, ಎಷ್ಟು ವಾರ 15 ದಿವಸದಿಂದ ಇದೇ ತರ ಸ್ಟಾಕ್ ನೀರು ನಿಂತ್ಕೊಂಡು ಈ ತರ ಆಗಿರೋದು?
ತಿಂಗಳಾಗಿದೆ ಸರ್. ಅದು ಗುಂಡಿ ತೆಗ್ದಿ.
ಅವು ಗುಂಡಿ ತೆಗ್ದು ಆ ಕಡೆ ಒಂದ್ ತಿಂಗಳಾಗೈತೆ.
ತಿಂಗಳಾಗಿದೆ ಸರ್.
ತಿರ್ಗಾ ಬಂದು ಚರಂಡಿ ಬ್ಲಾಕ್ ನಾವು ಹೇಳಿವಿ, ನೆಂಬರಿಗೆ ಫೋನ್ ಮಾಡೀವಿ, ಬರ್ಲಿಲ್ಲ.
ಇಲ್ಲಿ ಒಂದ್ ವಾರ ಆಗಿದೆ ಅಷ್ಟೇ.
ಕೊನೆಗೆ ಇವನು ಈ ಮನೆ ಹುಡುಗ ಅರ್ಜಿ ಕೊಡೋದಕ್ಕೆ ಅವಾಗ PDO ಬಂದ್ರು ಮೊನ್ನೆ ಶನಿವಾರ ದಿನ.
ಹೋದ್ ವಾರ ಬಂದು ಅವ್ರು ನೋಡ್ಬಿಟ್ಟು
ಬಂದು ನೋಡೋದರು ಒಂದ್ ವಾರದೊಳಗೆ ಮಾಡ್ತೀವಿ ಅಂದರು.
ನೋಡಿ ವಾರ ಆದ್ರೂ ಸಹಿತ
ವಾರ ಆದ್ರೂ ಯಾರು ಬಂದೇ ಇಲ್ಲ.
ಇಂದಿರಾ ಕಾಲೋನಿ 4ನೇ ಬ್ಲಾಕು, ಇಂದಿರಾನಗರ.
ಇಂದಿರಾನಗರ. ಅಲ್ಲ, ಈ ಬೀದಿಲಿ ಏನ್ ಸಮಸ್ಯೆ ಆಗಿದೆ?
ಏನ್ ಸಮಸ್ಯೆ ಇದೆ? ಚರಂಡಿ ಸಮಸ್ಯೆ ಸರ್.
ಚರಂಡಿ ನೀರು ಹೋಗ್ತಾ ಇಲ್ಲ, ಯಾಕೆ ಹೆಂಗೆ ಇದಾಗಿರೋಂಥದ್ದು?
ಹೊಲ್ದವರು ಬ್ಲಾಕ್
ಹೊಲ್ದಾರು ಬ್ಲಾಕ್ ಮಾಡಿದ್ದಾರೆ ಸರ್.
ಅಲ್ಲ, ನೀವು ಪಂಚಾಯತಿಗೆ ಏನಾದ್ರು ಅರ್ಜಿ ಕೊಟ್ಟಿದ್ದೀರಾ?
ಎಲ್ಲ ಕೊಟ್ಟಿದೀವಿ, ಎಲ್ಲ ಆಗ್ಬಿಟ್ಟೈತೆ.
ಅಲ್ಲ, ಪಂಚಾಯತಿ ಮೆಂಬರ್ಗಳ ಗಮನ
ಎಲ್ಲ ಗಮನಿಸಿ ಎಲ್ಲ ಇದ್ ಮಾಡಿದ್ರೆ ಯಾರು ಪರಿಹಾರ ಕೊಟ್ಟಿಲ್ಲ.
ಅಲ್ಲ, ಏನೇನ್ ಇದು ಎಷ್ಟು ದಿವಸದಿಂದ ಈ ತರ ತೊಂದರೆ ಆಗಿದೆ?
ಬಂದ್ ನೋಡ್ಕೊಂಡು ಹೋಗಿದ್ದಾರೆ, ಏನು ಇದು ಮಾಡಿಲ್ಲ.
ಎಷ್ಟು ದಿವಸ ಆಯ್ತಮ್ಮ ಈ ತರ?
ಆಲೆ ಒಂದ್ ವಾರ 15 ದಿವಸ ಆಗೈತೆ ಸರ್.
ವಾರ 15 ದಿವಸದಿಂದ ಇದೇ ತರ ತೊಂದ್ರೆ.
ಆಗೈತಿ.
ಅದೇ ಸೊಳ್ಳೆಗಳೆಲ್ಲ ನಿಂತ್ಕೊಂಡು ಬಹಳ
ಒಂದ್ ತಿಂಗಳು 2 ತಿಂಗಳಿಂದಾನು ಸಮಸ್ಯೆ ಆಗ್ತಲೇ ಇದೆ.
ಅಲ್ಲ, ಬಹಳ ದಿವಸದಿಂದ
ಬಹಳ ದಿವಸದಿಂದಾನೇ ಆಗ್ತಲೇ ಇದೆ.
ಅಲ್ಲ, ಪಂಚಾಯತಿಯವರಿಗೆ ಗಮನ
ಎಲ್ಲಾನು ಗಮನ ಕೊಟ್ಟಿದೀವಿ, ಯಾರು ಬಂದು ಇಲ್ಲಿ ಗಮನ ಹರಿಸಿಲ್ಲ. ನೋಡ್ತಾ ಇದಾರೆ, ಹೋಗ್ತಾ ಇದಾರೆ.
ನೋಡಿ ನೋಡಿ ಹೋಗೋದಷ್ಟೇ.
ಹೋಗ್ತಾ ಇದಾರೆ ಅಷ್ಟೇನೆ.
ಅಲ್ಲ, ವಾರ 15 ದಿವಸದಿಂದ ಇದೇ ತರ ತೊಂದ್ರೆ.
ಇದೇ ತರಾನೇ ತೊಂದ್ರೆ.
ಬಂದ್ ನೀರೆಲ್ಲ ಇಲ್ಲೇ ನಿಂತ್ಕೊಳ್ಳುತ್ತೆ.
ಇಲ್ಲೇ ನಿಂತಿದೆ ಸರ್.
ಇಲ್ಲಿ ನಿಂತ್ಕೊಂಡು ಸೊಳ್ಳೆಗಳದ್ದು ಭೀತಿ ನಿಮ್ಗೆ
ಸೊಳ್ಳೆಗಳ್ದು ಇದ್ರುಗಳ್ ಕಾಟ. ಹೌದು.
ಏನು ಸಮಸ್ಯೆ ಇಲ್ಲ ಸರ್ ನಮ್ಗೆ, ಇದು ಚರಂಡಿದೆ ಸಮಸ್ಯೆ. 2 ವರ್ಷದಿಂದ ಓಡಾಡ್ತಾ ಇರೋದು ನಾವು.
2 ವರ್ಷದಿಂದ ಇದೇ ತರ ಸಮಸ್ಯೆ.
2 ವರ್ಷದಿಂದ ಬರೀ ಇದೇ ಹೇಳ್ ಕಳಿಸ್ತಾರೆ ನಮ್ಗೆ.
ಏನಂತ ಹೇಳ್ತಾರೆ?
ಬತ್ತೀವಿ, ಚರಂಡಿ ಮಾಡ್ತೀವಿ, ಇನ್ನು 15 ದಿವಸ ಟೈಮ್ ಕೊಡ್ರಿ ಅಂದ್ರು. 2 ವರ್ಷ ಆತು.
2 ವರ್ಷದಿಂದ
2 ವರ್ಷದಿಂದ ಮತ್ತೆ ಇವರೆಲ್ಲ ಬ್ಲಾಕ್ ಮಾಡಿರು, ಹೊಲ್ದಾರ್ ನೀರ್ ಬಿಡಲ್ಲ ಅಂತ. ಯಾವತ್ತು ಬಂದು ಹಿಂಗಾಗೈತಿ ಇಲ್ಲಿ, ನಿಮ್ ಚರಂಡಿ ವ್ಯವಸ್ಥೆ ಇಲ್ಲ, ಇಲ್ಲಿ ವಾಸನೆ, ಮಕ್ಳು ಮರಿಗೆ ಕಾಯಿಲೆ ಮನೆ ಅಂತಂದು ಯಾವತ್ತು ಬಂದು ಅಂಗನವಾಡಿ ಆಶಾ ವರ್ಕರ್ಗಳು ಯಾರೂ ಬಂದಿಲ್ಲ. ಹಾಂ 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 ಡ್ರಮ್ನಾಗ ಹುಳ ಇದ್ದಾವೆ, ಇದು ಬಿಂದಿಗೆ ಹುಳ ಇದಾವೆ, ಬಕೆಟ್ನಾಗ ಹುಳ ಇದಾವೆ ಅಂತ ನೋಡ್ಕೊಂಡು ಅವ್ರು ಹೋಗ್ಬಿಡ್ತಾರೆ. ಯಾರು ಬಂದು ಇಲ್ಲಿ ಹಿಂಗೆ ಆಗೈತೆ ಅಂತ ಒಬ್ರು ಬಂದು ನೋಡಿ. ಎಲ್ಲರಿಗೂ ಕಾಯಿಲೆ, ನೆಗಡಿ, ಕೆಮ್ಮು, ಜ್ವರ, ಈ ಡಿಂಗಿ ಜ್ವರ, ಟೈಫಾಯ್ಡ್ ಜ್ವರ, ಮಕ್ಳಿಗೆ ಮರಿ ಓಡಾಡಕ್ಕೆ ತುಂಬಾ ವ್ಯವಸ್ಥೆ ಮಾಡ್ಕೊಡ್ರಿ ಯಾವ್ದನ ಆಗ್ಲಿ.
ನಮ್ಮ 4ನೇ ಬ್ಲಾಕಲ್ಲಿ ಭಾಳ ಸಮಸ್ಯೆ ಆಗಿದೆ. ನಮ್ಮ ಬೀದಿ ಒಂದೇ ಅಂತಲ್ಲ, ಎಲ್ಲ ಬೀದಿಗೂ ಇದೇ ಸಮಸ್ಯೆ, ಭಾಳ ಸಮಸ್ಯೆ ಆಗಿದೆ. ಚರಂಡಿ ನೀರು ಹೋಗಕ್ಕೆ ಬಿಡ್ತಾ ಇಲ್ಲ. JCB ತಂದು ಎಲ್ಲ ಕಟ್ಟೆ ಹಾಕಿದ್ದಾರೆ, ನೀರೆಲ್ಲೂ ಹೋಗ್ತಾ ಇಲ್ಲ. ನಮಗಂತೂ ಭಾಳ ಸಮಸ್ಯೆ ಆಗಿದೆ. ಸೊಳ್ಳೆ ಕಾಟ ಜಾಸ್ತಿ ಆಗಿದ್ದಾವೆ. ಮನೆ ಮಕ್ಕಳು ಎಲ್ಲ ಮಕ್ಳುಗಳಿಗೆ ಜಾಸ್ತಿ ಆಗಿರೋದೀಗ ಸೊಳ್ಳೆ ಕಾಟ ಜಾಸ್ತಿ ಆಗಿದೆ. ಡೆಂಗಿ ಜ್ವರ ಅದು ಇದು ಎಲ್ಲ ಪ್ರತಿಯೊಂದು ಕಾಡ್ತಾ ಇದೆ. ನಾವೇನು ಮಾಡಬೇಕು? ಓಟ್ ಹಾಕಕ್ಕೆ ಮಾತ್ರ ನಾವು ಬೇಕು.
ದಯವಿಟ್ಟು ಊಟ ಮಾಡುವುದಕ್ಕೆ ಆಗ್ತಿಲ್ಲ, ವಾರ ಆಚೆಗಡೆ ಬರಕ್ ಆಗ್ತಿಲ್ಲ, ಆಚೆಗಡೆ ಬಂದು 10 ನಿಮಿಷ ಕೂಗೋಣಕ್ ಆಗೋದಿಲ್ಲ.
ಹಾಂ,
ಈಗ ಎಷ್ಟು ವರ್ಷದಿಂದ ಈ ತರ ಸಮಸ್ಯೆ?
ಇದು ಅಲ್ಲಿ ಹೆಚ್ಚು ಕಮ್ಮಿ ಇದು 4-5ನೇ ಬಾರಿ ಆಗೈತೆ.
4-5 ಪಂಚಾಯತಿಯವರು ಏನು ಕ್ರಮ
4-5ನೇ ಬಾರಿ ಆಗಿದೆ. ಪ್ರತಿಯೊಬ್ರು ಬಂದಿದ್ದಾರೆ, ಅಧ್ಯಕ್ಷರು ಬಂದಾರೆ, PDO ಬಂದಾರೆ, ಬಿಲ್ ಕಲೆಕ್ಟರ್ ಬಂದಾರೆ, ಮೆಂಬರ್ ಬಂದಾರೆ, ಮತ್ತೆ ಇನ್ನೊಬ್ರು ಬಂದವ್ರೆ.
ತಗೊಂಡಿಲ್ಲ, ನೋಡ್ಕೊಂಡು ಹೋಗ್ತಾರೆ ಅಷ್ಟೇ,
ಯಾರೇ ಬಂದ್ರು ಈ ಸಮಸ್ಯೆಯನ್ನ ಕ್ಲಿಯರಿಂಗ್ ಸಹ ನಮಗೆ ಕೊಟ್ಟಿಲ್ಲ.
ಬಗೆಹರಿಸ್ತಿಲ್ಲ.
ಬಡಬಗ್ಗರಿಗೆ ಭಾರಿ ತೊಂದರೆ ಆಗ್ತಾ ಇದೆ ಇಲ್ಲಿ.
ಇದು
ಮಕ್ಕಳು, ಮರಿ, ವಯಸ್ಸಾದವರು, ಮತ್ತೆ ಇನ್ನೊಬ್ರು ಮತ್ತೊಬ್ರು ಬೀಳೋದು ಹೇಳೋದು ಜಾಸ್ತಿ ಆಗೈತೆ. ಯಾರಿಂದಲೂ ಯಾರಿಗೂ ಅನುಕೂಲ ಆಗಿಲ್ಲ.
ಏನೂ ಇಲ್ಲ.
ನಮ್ಮ ಸಮಸ್ಯೆ ಬಗೆಹರಿಸೋಕೆ ಯಾರು ಮುಂದೆ ಬರುತ್ತಿಲ್ಲ
ಸರ್. ಇಲ್ಲಿ
ನಾವೇನ್ ಮಾಡೋಣ
ಅಂತ ಹೇಳು.
ತಿಪ್ಪೇಶ್ ಅಣ್ಣ ಮೆಂಬರ್ ಆಗಿದ್ದಾರೆ, ಇಲ್ಲಿ ರಾಮಣ್ಣವ್ರ ಮೆಂಬರ್ ಆಗಿದ್ದಾರೆ, ಯಾರು ಇವ್ರು ಪ್ರಕಾಶ್ ಅಂತ ಮೆಂಬರ್ ಆಗಿದ್ರು, ಅವ್ರು ಯಾರು ಬಂದು ಸೌಲಭ್ಯ ಮಾಡೇ ಇಲ್ಲ ಸರ್.
ಊಟ ಮಾಡಕ್ಕೂ ಆಗೋದಿಲ್ಲ, ಮತ್ತೆ ಮಖ ತೊಳೆಯಕ್ಕೆ ಆಚೆ ಕಡೆ ನಿಂತ್ಕೊಂಡು ಮಖ ತೊಳ್ಕೊಳಕ್ಕೆ ಆಗ್ತಿಲ್ಲ. ಈ ಸ್ಮೆಲ್ ಅವರೇ ಬಂದು ಇಲ್ಲಿ 2 ದಿವಸ ಬಂದು ಅವ್ರ ಸಂಸಾರ ಮಾಡ್ಲಿ, ಅವ್ರಿಗೆ ಏನು ಇದ್ರ ಕಷ್ಟ ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ.
ಗೊತ್ತಾಗುತ್ತೆ.
ಇವಾಗ ಏನ್ ಹೇಳ್ತಾರೆ, ನಾವು ಬರ್ತೀವಿ, ನೋಡಿವಿ, ಹೋದ್ವಿ. JMC ಅಂತ ಇದು ಯಾವ್ದೋ JJM ಅಂತ ಹೇಳಿ ಒಂದು ಪೈಪ್ ಲೈನ್ ಮಾಡಿದ್ದಾರೆ, ಅದ್ರೊಳಗೆ JCB ಇಳಿತೈತೆ, ಈ ಕಡೆಗೆ ಹೋಗಪ್ಪ ಆ ಕಡೆಗೆ ಹೋಗಪ್ಪ, ಫ್ಯಾಕ್ಟ್ರಿ ಲೆಟ್ರಿನ್ ಫಿಟ್ಗಳು ತೆಗ್ದಿರೋದೆಲ್ಲ ರೋಡಲ್ಲಿ. ಅವ್ರಿಗೆ ಏನೋ ಮನೆ ಆದಂತ ವಾರಸ್ದಾರರು ಕೇಳಿದ್ರೆ JCB ಹೋಗ್ತೈತೆ, ನಮ್ಗೆ ಲೆಟ್ರಿನ್ ಫಿಟ್ ಬಿದ್ದೋಗುತ್ತೆ ಅಂತ ಇವ್ರು ವಾರಸ್ದಾರ ಏನನ್ನ ಹೇಳಿದ್ರೆ ವಾರಸ್ದಾರರಿಗೆ ಉತ್ತರ ಕೊಡ್ತಾರ ಅವರು. ನಿಮ್ಮ ತೆಗಿ ಅಂತ ಹೇಳ್ದಾರೆ ಯಾರು ರೋಡಲ್ಲಿ ಅಂತ ಕೇಳ್ತಾನ ಅವರು.
ಏನ್ ಮಾಡೋದು ನಾವು,
ರೋಡಲ್ಲಿ ತೆಗಿದ ಇನ್ನು ನಮ್ಮನೆ ಸೈಟಲ್ಲಿ ತಕ್ಕಂತಾರ? ಪ್ರತಿ ಒಂದ್ ಊರಲ್ಲೂ ಪ್ರತಿ ಒಂದ್ ಬೀದಿಯಲ್ಲೂ ತೆಗಿಯೋದು ಅದೇನೆ, JCBಲೇ ತೆಗ್ಸಿರೋದು.
ಹೆಂಗಾಗುತ್ತೆ? ಗುಂಡಿ ತೆಗ್ದಿರೋ JCBನೇ, ಆಮೇಲೆ ಕಾಮಗಾರಿ ಮಾಡೋದು.
ಅದು ಲೈನ್ ಹೊಡೆದಿರೋದು JCB, ಮತ್ತೆ ನಲ್ಲಿ ಹಾಕಿರೋದಲ್ಲ ಲೇಬರ್, JCBಲೇ ತೆಗ್ದಿರೋದು, JCBಲೇ ತೆಗ್ದಿರೋದು.
ಲೇಬರ್ JCBನೇ ತೆಗ್ದಿರೋದು. ಎಲ್ಲರೂ ಹೇಳ್ತಾರೆ, ನಾವಂತಲ್ಲ, ಗ್ರಾಮಸ್ಥರೇ ಹೇಳ್ತಾರೆ.
ಪ್ರತಿಯೊಬ್ರು ಹೇಳ್ತಾರೆ, ಪ್ರತಿಯೊಬ್ರು ಬೀದಿಲೂ ಇದೇ ಬೀದಿ ಅಂತ ಅಲ್ಲ, ಹೆಚ್ಚು ಕಮ್ಮಿ 9 ಬೀದಿ ಬರುತ್ತೆ ನಮ್ಮ ಇಂದಿರಾನಗರದಲ್ಲಿ.
JCBನೇ,
9 ಬೀದಿಲೂ ತೆಗ್ದಿರೋದು JCBಲೇನೆ.
JCBನೇ.
ಎಲ್ಲ ಹಂಗೆ ಬಿಟ್ಟಿದ್ದಾರೆ.
ಹಂಗೆ ಬಿಟ್ಟಿರೋದು.
ಆ ಗುಂಡಿಗಳು ಕ್ಲೀನಾಗಿ ಮುಚ್ಚಿಲ್ಲ ಇವತ್ತುವರೆಗೂ. ಮಕ್ಕಳು ಮರಿ ಯಾರು ಓಡಾಡಕ್ಕಾಗಲ್ಲ, ಮನೆ ಬಾಗ್ಲಾಗೆ ವಯಸ್ಸಾದವರು ದಾಟಿ ಆಚೆಗೆ ಹೋಗಕ್ಕಾಗಲ್ಲ, ಕತ್ಲಲ್ಲಿ ಮತ್ಲಲ್ಲಿ ಒಂದ್ ಆಚೆ ಕಡೆ ಬರ್ತಾರೆ, ಅವ್ರಿಗೆಲ್ಲ ಭಾರಿ ತೊಂದರೆ ಆಗ್ತಾ ಇದೆ.
ಎಡು ಬೀಳ್ತಾವ್ರೆ, ಕಾಲೆಲ್ಲ ಗಾಯ ಆಗ್ಯಾವೆ.
ಈ ಚರಂಡಿಯಿಂದ ಊಟ ಮಾಡೋದಕ್ಕಾಗ್ತಿಲ್ಲ, ಮಲಗಕ್ಕಾಗ್ತಿಲ್ಲ, ಕೂಗಳಕ್ಕಾಗ್ತಿಲ್ಲ, ಇದರಿಂದ ತಡ್ಕೊಳಕ್ ಆಗ್ತಿಲ್ಲ. ಇದಕ್ಕೆ ಏನು ಪರಿಹಾರ ನೀಡ್ತಾರೆ ಅದನ್ನ ಆದಷ್ಟು ಬೇಗ, ಇವತ್ತೇ ಆಗ್ಬೋದು, ನಾಳೆ ಆಗ್ಬೋದು, ನಾಡ್ದು ಆಗ್ಬೋದು, 3 ದಿವಸದೊಳಗೆ ಇದನ್ನ ಪರಿಹಾರ ನಮಗೆ ದೊರಕಿಸ್ಕೊಂಡು ಕೊಡ್ಬೇಕು ಅಂತ ನಾವು ಕೇಳ್ಕೊಂತಿದೀವಿ.
ಮಾಡ್ಬೇಕು.